ಮಿಡಿಗೇಶಿ ಠಾಣಾ ವ್ಯಾಪ್ತಿಯಲ್ಲಿ ಕಾಗೆ ಪ್ರತಾಪ್, ಡ್ರೋನ್ ಪ್ರತಾಪ್ ವಿಚಾರಣೆ. ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕು ಐಡಿಹಳ್ಳಿ ಹೋಬಳಿಯ ಮಿಡಿಗೇಶಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಜನಕಲೋಟಿ ಗ್ರಾಮದಲ್ಲಿ ಈ ದಿನ ಬಿಗ್ ಬಾಸ್ ಸ್ಪರ್ಧಿ ಡ್ರೋನ್ ಪ್ರತಾಪ್ ವಿರುದ್ಧ ಸ್ಫೋಟಕ ರಾಸಾಯನಿಕ ದ್ರಾವಣವನ್ನು ನೀರಿನಲ್ಲಿ ಬೆರೆಸಿದ ಆರೋಪ ಕೇಳಿಬಂದಿದ್ದು, ಮಧುಗಿರಿ ತಾಲೂಕು ಮಿಡಿಗೇಶಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಗುರುವಾರದಂದು ಸಂಜೆ ಕರೆತಂದು ಶುಕ್ರವಾರ ಈ ದಿನ ಘಟನೆಯ ಸ್ಥಳಕ್ಕೆ ಪರಿಶೀಲಿಸಲು ಪೊಲೀಸ್ ಇಲಾಖೆ ಅಧಿಕಾರಿಗಳೊಂದಿಗೆ ಡ್ರೋನ್ ಪ್ರತಾಪ್ ವಿಚಾರಣೆ ನಡೆಸಲಾಗಿದೆ. ಐಡಿಹಳ್ಳಿ ಹೋಬಳಿಯ ಜನಕಲೋಟಿಯ ರಾಯರ ಬೃಂದಾವನ ಎಸ್ಟೇಟ್ನಲ್ಲಿ ಸಾರ್ವಜನಿಕರು ಓಡಾಡುವ ರಸ್ತೆಯ ಬದಿಯ ಕೃಷಿ ಹೊಂಡದ ನೀರಿನಲ್ಲಿ ಡ್ರೋನ್ ಪ್ರತಾಪ್ 15 ದಿನಗಳ ಹಿಂದೆ ಪ್ರಯಾಗಾರ್ಥ ದ್ರಾವಣ ಬೆರೆಸಿದ್ದಾನೆ ಎನ್ನಲಾಗಿದ್ದು, ಮಿಡಿಗೇಶಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಆ ಹಿನ್ನೆಲೆಯಲ್ಲಿ ಈ ದಿನ ಜನಕಲೋಟಿಯ ರಾಯರ ಬೃಂದಾವನ ಎಸ್ಟೇಟ್ಗೆ ಕರೆತಂದು ತನಿಖೆಯನ್ನು ನಡೆಸಿದರು. ಸ್ಥಳೀಯ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಎಸ್ ಶ್ರೀನಿವಾಸ, ಜನಕಲೋಟಿ.
ಎರಡು ಸರಿ ಬಂದೋಗಿದ್ದಾರೆ. ಮೂರನೇ ಸರಿ ಬಂದಾಗ ಜಮೀನು ಓನರ್ಗೆ ಗೊತ್ತಿಲ್ಲ, ಇವರು ಏನು ಪರ್ಪಸ್ಗೆ ಅಂತ ಗೊತ್ತಿಲ್ಲ, ಅದು ಇವರು ಏನು ಎಕ್ಸ್ಪೆರಿಮೆಂಟ್ ಮಾಡ್ತೀವಿ ಅಂತಲ್ಲ ಅವ್ರಿಗೆ ಹೇಳಿಲ್ಲ. ಇವರು ಇವ್ರ ಜೊತೆಗೆ ಇನ್ನೊಬ್ರು ಕ್ಯಾಮ್ರಾಮೆನ್ನು ಇಬ್ಬರು ಬರ್ತಾರೆ, ಡ್ರೈವರ್ ಅಲ್ಲಿ ದೂರದಲ್ಲಿ ನಿಂತಿರ್ತಾನೆ, ಕ್ಯಾಮ್ರಾಮೆನ್ನು ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾನೆ. ಇವರು ಇದನ್ನು ಸೋಡಿಯಂ ಮೆಟಲ್ಸ್ ಇದೆಯಲ್ಲ ಅದನ್ನು ತಗೊಬಂದು ಒಂದು ಕವರಲ್ಲಿ ಹಾಕ್ಕೊಂಡು ಅದನ್ನು ತೆಗೆದು ನೀರಿಗೆ
ಎಕ್ಸ್ಪೆರಿಮೆಂಟ್. ಇವ್ರು ಎಕ್ಸ್ಪೆರಿಮೆಂಟ್ ಮಾಡೋದು.
ಅಣ್ಣ, ಇದು ಈಗ ಇವನ್ ಪ್ರತಾಪ್ ಹೇಳೋ ಪ್ರಕಾರ ಈತನಿಗೆ ಇದ್ರ ಬಗ್ಗೆ ಅರಿವಿತ್ತ, ಇದು ಬ್ಲಾಸ್ಟ್ ಆಗುತ್ತೆ,
ಇವ್ರದ್ದು ಎಕ್ಸ್ಪೆರಿಮೆಂಟ್.
ಅಲ್ಲ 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 ಅಲ್ಲ,
ಇದನ್ನ ಅರಿವು ಅಂತ ಹೇಳಿದ್ರೆ ಇವನು
ಇದೊಂದು ಅಫೆನ್ಸ್ ಅಂತ ಆತನಿಗೆ ಏನೋ ಅರಿವಿತ್ತಂತ?
ಅಫೆನ್ಸ್ ಅಂತ ಗೊತ್ತಿರಲ್ಲ,
ಹಿಂದೆ ಎಲ್ಲ ಈ ಅಫೆನ್ಸ್ ಬಗ್ಗೆ ಅವನಿಗೆ ಗೊತ್ತಿಲ್ಲ,
ಗೊತ್ತಿಲ್ಲ.
ಓಕೆ ಓಕೆ
ಅಫೆನ್ಸ್ ಬಗ್ಗೆ ಅವನಿಗೆ ಗೊತ್ತಿಲ್ಲ. ಇದನ್ನ ಬೇರೆಯವ್ರು ಮಾಡಿರೋದೆಲ್ಲ ನೋಡಿದ್ದೆ ನಾನು.
ಓಕೆ ಓಕೆ.
ಆಮೇಲೆ ಹಿಂದೆ ಒಂದ್ಸರಿ ಲುಮಿನಿ ಇದರಲ್ಲಿ ಕೂಡ ನಾನು ಎಕ್ಸ್ಪೆರಿಮೆಂಟ್ ಮಾಡಿ ಅದರಲ್ಲಿ ನನಗೊಂದು $100 ಮೇಲೆ ಬಂದಿತ್ತು, ಅದರಲ್ಲಿ ಬಂದಿತ್ತು. ಆ ಪರ್ಪಸ್ಸಿಗೆ ನಾನು ಮಾಡದೆ ಬಿಟ್ಟರೆ ಇದರದ್ದು ನನಗೆ ಎಕ್ಸ್ಪ್ಲೋಸಿವ್ ಮತ್ತೊಂದು ಮುಗಿದೊಂದು ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಈ ಪರ್ಪಸ್ಸನ್ನು ಕೂಡ ಇದ್ರಲ್ಲಿ ಬಂದಿರೋ ದುಡ್ಡನ್ನು ಸ್ವಲ್ಪ ನಾನು ಇಟ್ಕೊಂಡು ಉಳಿದಿರೋದನ್ನ ಪೂರ್ ಪೀಪಲ್ಸ್ ಯಾರು ಇರ್ತಾರೆ ಅವ್ರಿಗೆ ಹೆಲ್ಪ್ ಮಾಡೋಣ ಅನ್ನೋ ದೃಷ್ಟಿಯಿಂದ ಮಾಡಿದೆ ಅಂತ ಹೇಳ್ತಾನೆ. ಮಾತಾಡೋದೆಲ್ಲ ಇನ್ನೋಸೆಂಟ್ ರೀತಿಯೇ ಮಾತಾಡ್ತಾನೆ ಬಿಡಿ.
ಇಷ್ಟು ಹೇಳಿಸ್ಬಿಟ್ಟಿದ್ರೆ ಸಾಕಾಗಿತ್ತಣ್ಣ ಅವಲೇನೆ.
ಈಗಲೂ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಲ್ಲ, ಕೇಳ್ತಾ ಇದ್ದೀನಲ್ಲ, ಈಗ ಹೇಳ್ತಾ ಇದ್ದೀನಿ. ಅಲ್ಲಿ ಒಂದ್ಸರಿ ದೊಡ್ಡವ್ರದ್ದು ಒಂದು ಪರ್ಮಿಷನ್ ತೊಗೊತೀವಿ, ತೊಗೊಂಡು ಎಸ್ ಅಂತ ಮಾಡಿ ಅಂತೇಳಿ ರೈಟ್ ಕೊಡಿಸ್ತೀನಿ. ಅದ್ರಲ್ಲಿ ಆಯ್ತು ಮಾತಾಡ್ತೀನಿ.
ಒಂಚೂರು ತಗೊಳ್ಳಿ ತಗೊಳ್ಳಿ, ಅಲ್ಲಿ ಫೋನ್ ಮಾಡ್ತೀವಿ ಈಗ.
ನೀವು ಒಂದ್ಸರಿ SP ಒಂದ್ಸರಿ ಮಾತಾಡ್ಬೇಕು. ಹಾಂ ಮಾತಾಡಿ.
ಹಾಂ, ಸರಿ ಸರ್.
Okay, thank you, thank you, thank you. ಹಾಂ.
ಏನಾಯ್ತು?
ಕ್ಲಾರಿಫೈ ಮಾಡಿ ನೀವು ಪ್ರತಾಪ್ ಅವರೇ, ನೀವು ಕ್ಲಾರಿಫೈ ಮಾಡಿ ನೀವು ಏನಾಯ್ತು? ಏನಾಯ್ತು ಹೇಳ್ರಿ ಅವತ್ತು ಪ್ರತಾಪ್ ಅವರೇ, ನೀವು ಹೇಳಿ, ನೀವು ಹೇಳಿ.
Cable, cable, cable.
ಅಲ್ಲ, ಎಲ್ಲಾದು ಅರಿವಿದೆ, ನೀವ್ ಯಾಕೆ ಹಿಂಗ್ ಮಾಡಕ್ ಹೋದ್ರಿ? ಏನಾಯ್ತು ಹೇಳ್ರಿ ಅವತ್ತು?
ಪ್ರತಾಪ್, ಪ್ರತಾಪ್, ಪ್ರತಾಪ್,
ಹೇಳ್ರಿ, ಕ್ಲಾರಿಫೈ ಮಾಡಿ ನೀವು.
ಬಿಡಿ ಬಿಡಿ, ಅವ್ರು ಮಾತಾಡೋ ಸ್ಥಿತಿಲಿಲ್ಲ ಬಿಡಿ.
ಅವನೇ ಕಾಗೆ ಪ್ರತಾಪ್.